ವಿದ್ಯಾರ್ಥಿಗಳೇ, ತ್ರಿಕೋನಮಿತಿಯ ಪ್ರಸ್ತಾವನೆಯಲ್ಲಿ ಅಭ್ಯಾಸ 11.4 ಪ್ರಶ್ನೆ 5 ಬಹಳ ಮುಖ್ಯವಾಗಿರ್ತಕ್ಕಂಥ ಲೆಕ್ಕಗಳು. ಇಲ್ಲಿ ವ್ಯಾಖ್ಯಾನಿಸಲ್ಪಟ್ಟ ಹೇಳಿಕೆಗಳಲ್ಲಿನ ಕೋನಗಳು ಲಘು ಕೋನಗಳಾಗಿವೆ. ಈ ಕೆಳಗಿನ ಸಮೀಕರಣಗಳನ್ನು ಸಾಧಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಬರ್ತಕ್ಕಂಥ ಎಲ್ಲ ಸಮೀಕರಣಗಳು ಕೂಡ ಆ ಸಾಧನೆ ಮಾಡ್ತಕ್ಕಂಥ ಸಮೀಕರಣಗಳೇ. ಹಾಗೆಯೇ ನಮಗೆ ಎಲ್ಲ ರೀತಿಯಿಂದಲೂ ಕೂಡ, ಅಂದರೆ ಎಕ್ಸಾಮ್ ದೃಷ್ಟಿಯಿಂದ ಮತ್ತು ನಿಮ್ಮದು ಮುಂದಿನ ಓದಿನ ದೃಷ್ಟಿಯಿಂದ ಎಲ್ಲವೂ ಕೂಡ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಅದರಿಂದ ಒಂದು ಬೈ ಒಂದು ಎಲ್ಲವನ್ನೂ ಕೂಡ ಭಾಳ ಮುಖ್ಯವಾಗಿ ಅಭ್ಯಾಸ ಮಾಡ್ತಾ ಹೋಗೋಣ. ಇದು ನಮಗೆ ಅನುಪಾತಗಳು ಹಾಗೆಯೇ ನಿತ್ಯ ಸಮೀಕರಣಗಳು ಅವೆಲ್ಲವೂ ಕೂಡ ಇದಕ್ಕೆ ಅನ್ವಯಿಸ್ಕೊಳ್ತಾ ಹೋಗ್ತೀವಿ. ಅದರಿಂದ ನೀವೆಲ್ಲ ಹಿಂದ್ಗಡೆ ಬಿರ್ತಕ್ಕಂಥದ್ದು ಅಭ್ಯಾಸ ಮಾಡಿದಿರಿ. ಆ ಅಭ್ಯಾಸ ಮಾಡಿರ್ತಕ್ಕಂಥ ಹೇಳಿಕೆಯನ್ನು ಒಂದತ್ರ ಬರ್ಕೊಂಡು ನೋಡ್ತಾ ಹೋದರೆ ನಿಮಗೆಲ್ಲವೂ ಕೂಡ ಅರ್ಥ ಆಗುತ್ತೆ. ಈಗ ಫಸ್ಟ್ ಒಂದು ನೋಡೋಣ. ಫಸ್ಟ್ ಒಂದು ಏನು ಕೊಟ್ಟಿದ್ದಾನೆ ಅಂದರೆ, cosecant theta minus cot theta whole square is equal to 1 minus cos theta divided by 1 plus cos theta. ಅಂದರೆ cosecant theta minus cot theta whole ಸ್ಕ್ವೇರನ್ನು ಉಪಯೋಗಿಸ್ಕೊಂಡ್ಬಿಟ್ಟು ನಮಗೆ 1 minus cos theta 1 plus cos theta ಅಂತಕ್ಕಂಥದ್ದು ನಮಗೆ ಬರಬೇಕು ಅಂತ ಹೇಳ್ತಾನೆ. ಅಂದಮೇಲೆ ನೋಡೋಣ ಏನು ಬರುತ್ತೆ ಅಂತ. Cosecant theta minus cot theta whole square, ಬಿಡಿಸಲ್ಲ ನಾನು, ಇದನ್ನು ಅನುಪಾತಕ್ಕೆ ಬರ್ಕೊಡ್ತೀನಿ. ನಿಮಗೆ ಗೊತ್ತಿದೆ ಅನುಪಾತಗಳ ಬಗ್ಗೆ ನಾನು ಹಿಂದಿನ ಪೀರಿಯಡ್ನಲ್ಲಿ ಎಲ್ಲವನ್ನೂ ಕೂಡ ಹೇಳಿದ್ದೀನಿ, ಆದ್ರೂ ಕೂಡ ಒಂದು ಸತಿ ನೆನಪು ಮಾಡ್ತೀನಿ. ಕೋಸಿಗೆಂಟ್ ಟೀಟಾವನ್ನು ಏನಂತ ಬರಿಬೋದು? 1 ಬೈ ಸೈನ್ ಟೀಟಾ ವಿಲೋಮಾಂಶ. ಹಾಗೆಯೇ ಕಾಟ್ ಟೀಟಾವನ್ನು ಏನಂತ ಬರಿಬೋದು? Cos theta by sine theta. ಈ ಅಂಶಗಳನ್ನು ಈ ಬೆಲೆಗೆ ಹಾಕಿಕೊಳ್ತೀನಿ. ಕೋಸಿಗೆಂಟ್ ಟೀಟಾದ ಬದಲು ಏನು ಬರಿಬೋದು? 1 ಬೈ ಸೈನ್ ಟೀಟಾ. ಹಾಗೆಯೇ ಕಾಟ್ ಟೀಟಾದ ಬದಲು ಏನು ಬರಿಬೋದು? Cos theta by sine theta whole square. ಅಲ್ಲಿಗೆ ಸೈನ್ ಟೀಟಾ ಸೈನ್ ಟೀಟಾ ಏನಾಗುತ್ತೆ? ಎರಡೂ ಕಾಮನ್ ಇರೋದ್ರಿಂದ ನಾವು ಲಾಸ ತಗೋಬೋದು. ಅಲ್ಲಿಗೆ ಏನು ಬಂತು? 1 minus cos theta divided by sine theta whole square. ಈಗ ಸಪ್ರೇಟ್ ಮಾಡಿಬಿಡ್ತೀನಿ. ಸಪ್ರೇಟ್ ಅಂತಂದೇಳಿದರೆ ಅಂಶ ಮತ್ತು ಛೇದವನ್ನು 1 minus cos theta whole square divided by sine square theta. ಅಲ್ಲಿಗೆ ಏನಾಯಿತು? One minus cos theta whole square ಇರೋದನ್ನ ಎರಡು ಸತಿ ಬರ್ಕೊಳ್ತೀನಿ ನಾನು. One minus cos theta into one minus cos theta. ಯಾಕೆ ಅಂತಂದು ಹೇಳಿದರೆ, ಎಕ್ಸ್ ಇಂಟು ಎಕ್ಸ್ ಅಂದರೆ ಏನು ಬರೀತೀರ? ಎಕ್ಸ್ ಇಂಟು ಎಕ್ಸ್ ಅಂದರೆ ಎಕ್ಸ್ ಸ್ಕ್ವೇರ್ ಅಂತ ತಗೊಳ್ತೀವಿ. ಎಕ್ಸ್ ಸ್ಕ್ವೇರನ್ನು ಮತ್ತೆ ಬಿಡಿಸಿದರೆ one minus cos theta, one minus cos theta ಅಂತ ಬರೀಬೋದು. ಕೆಳಗಡೆದು ಸೈನ್ ಸ್ಕ್ವೇರ್ ಟೀಟಾ. ಈಗ ಇನ್ನೊಂದು ನಿತ್ಯ ಸಮೀಕರಣವನ್ನು ಉಪಯೋಗಿಸ್ಕೊಳ್ಳೋಣ. Cos square theta plus sine square theta is equal to 1. Sine square theta is equal to 1 minus cos square theta ಅಂತಂದೇಳಿ ಬರಿಬೋದು. ಅಂದರೆ ನಾನು ಸೈನ್ ಸ್ಕ್ವೇರ್ ಟೀಟಾದ ಬದಲಿ one minus cos square theta ಬರ್ಕೊಡ್ತೀನಿ. Is equal to 1 minus cos theta, 1 minus cos theta divided by 1 minus cos square theta. ಇದೇನಾಗುತ್ತೆ? ಒಂದು whole square minus cos square theta ಅಂತಂದೇಳಿದರೆ A square minus B ಸ್ಕ್ವೇರಿಗೆ ಬರುತ್ತೆ. ಅಲ್ಲಿಗೆ ನಮಗೆ ಸೂತ್ರ ಒಂದಿದೆ, ಯಾವುದು? A plus B into A minus B. ಅದನ್ನು ನಾನಿಲ್ಲಿ ಉಪಯೋಗಿಸ್ಕೊಳ್ತೀನಿ. One minus cos theta into one minus cos theta divided by one plus cos theta into one minus cos theta. ಅಲ್ಲಿಗೆ one minus cos theta, one minus cos theta cancel. ಉಳಿಯೋದೇನು ಉಳೀತು ನನಗೆ? Is equal to 1 minus cos theta divided by 1 plus cos theta. ಇದು ನಮಗೆ ಬೇಕಾಗಿರ್ತಕ್ಕಂಥ ಬೆಲೆ ಅಥವಾ ಫಲಿತಾಂಶ. ಇದಿಷ್ಟು ಕೂಡ ನಿಮಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಹಾಗೆಯೇ ಇವುಗಳನ್ನು ಸರಿಯಾಗಿ ಅಭ್ಯಾಸ ಮಾಡಿ, ಒಂದು ಸತಿ ಅಲ್ಲ ಎರಡು ಸತಿ ಅಭ್ಯಾಸ ಮಾಡಿದರೆ ಈಸಿಯಾಗಿರುತ್ತೆ ಅಂತ ನಿಮ್ಮೆಲ್ಲರಿಗೂ ಕೂಡ ಗೊತ್ತಾಗುತ್ತೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.